Hello, ನಮಸ್ಕಾರ. Welcome to my YouTube channel. Welcome to Rajarajapura part two video, I mean Talakadu part two video. Part one ವಿಡಿಯೋನ ಇನ್ನೂ ಯಾರೆಲ್ಲ ನೋಡಿಲ್ಲ, ನನ್ನ ಯೂಟ್ಯೂಬ್ ಚಾನಲನ್ನು ಚೆಕ್ ಮಾಡಿ, ಪಾರ್ಟ್ ಒನ್ ವಿಡಿಯೋ ಇದೆ, ನೋಡ್ಕೊಂಡು ಬನ್ನಿ. ಎಸ್, ಲೇಟ್ ಮಾಡದೆ ಪಾರ್ಟ್ ಟೂ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಅಲ್ಲ ಗುರು, ನಾನು ತಲಕಾಡಿಗೆ ಬಂದಾಗ ಮರಳೆಲ್ಲಿದೆ ಅಂತ ಹುಡುಕ್ತಾ ಇದ್ದೆ. ಬಟ್ ಇಲ್ಲಿಗೆ ಬಂದಮೇಲೆ ಗೊತ್ತಾಗ್ತಿದೆ ಅಲುಮೇಲಮ್ಮ ಅವ್ರ ಶಾಪ ನೆಕ್ಸ್ಟ್ ಲೆವೆಲಲ್ಲಿ ವರ್ಕ್ ಆಗಿದೆ. ಪಾರ್ಟ್ ಒನ್ ವಿಡಿಯೋನ ನೋಡಿದ್ದೀರಾ ಅಲ್ವಾ? ಅಲ್ಲಿರೋ ದೇವಸ್ಥಾನದ ಪಕ್ಕದಲ್ಲೇ ಇಷ್ಟು ಮರಳಿರೋದು. ಇಲ್ಲಿ ನಡ್ಕೊಂಡು ಹೋಗ್ತಿದ್ರೆ ಯಾವುದೋ ಮರುಭೂಮಿಯಲ್ಲಿ ನಡ್ಕೊಂಡು ಹೋಗ್ತಿರೋ ಥರ ಅನ್ನಿಸ್ತಾ ಇದೆ ನನಗೆ. ಇಲ್ಲಿದ್ದಿದ್ದು ಎಷ್ಟೋ ದೇವಸ್ಥಾನಗಳು ಇಷ್ಟು ಮರಳಿಂದ ಮುಚ್ಚೋಗಿದೆ ಅಂತಂದರೆ ನೀವು ಯೋಚನೆ ಮಾಡಿ ಇಲ್ಲಿ ಎಷ್ಟು ಮರಳಿರ್ಬೋದು ಅಂತ. ಸದ್ಯಕ್ಕೆ ಕೆಲವು ದೇವಸ್ಥಾನಗಳನ್ನ ಹುಡುಕಿ ಮರಳಿಂದ ತೆಗೆದಿದ್ದಾರೆ. ಆ ದೇವಸ್ಥಾನಗಳನ್ನ ನೋಡೋದಕ್ಕೇ ನಾವೀಗ ಹೋಗ್ತಾ ಇರೋದು. ನೀವಿಲ್ಲೇನು ಸುತ್ತ ನೋಡ್ತಾ ಇದ್ದೀರಾ, ಇದು ಪೂರ್ತಿ ಮರಳು. ನಿಮಗೆ ಇಲ್ಲಿ ಮುಂದೆ ಬೋರ್ಡ್ ಕಾಣಿಸ್ತಾ ಇದೆಯಾ? ದೇವಸ್ಥಾನಗಳ ಹೆಸರುಗಳನ್ನ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಪಾತಾಳೇಶ್ವರ, ಮರಳೇಶ್ವರ, ಚೌಡೇಶ್ವರಿ ದೇವಸ್ಥಾನಕ್ಕೆ ದಾರಿ ಅಂತ.
ಈ ದೇವಸ್ಥಾನಗಳನ್ನೇ ನೋಡೋದಕ್ಕೆ ಹೋಗ್ತಿರೋದು.
ಇಷ್ಟೊಂದು ಮರಳು ಇಲ್ಲಿಗೆ ಹೇಗೆ ಬಂತು ಅಂತ ನಾವೆಲ್ಲರೂ ಚಿಕ್ಕ ವಯಸ್ಸಿಂದ ಕತೆ ಕೇಳ್ಕೊಂಡು ಬಂದಿದ್ದೀವಿ. ಅಲುಮೇಲಮ್ಮನವರ ಶಾಪ, ತಲಕಾಡು ಮರಳಾಗಿ ಮಾಲಂಗಿ ಮದುವೆಯಾಗಿ ಮೈಸೂರು ಒಡೆಯರಿಗೆ ಮಕ್ಕಳಾಗದಿರಲಿ ಅಂತ. ಅಲುಮೇಲಮ್ಮ ಅವರು ಈ ರೀತಿ ಶಾಪನ ಯಾಕೆ ಕೊಟ್ಟರು ಅಂತ ತಿಳ್ಕೋಬೇಕು ಅಂದರೆ ನಾವೆಲ್ಲ ಹದಿನಾರನೇ ಶತಮಾನಕ್ಕೆ ಹೋಗಬೇಕಾಗತ್ತೆ. ಹೌದು, ಹದಿನಾರನೇ ಶತಮಾನದಲ್ಲಿ ಮೈಸೂರು ರಾಜ ಒಡೆಯರ ಆಳ್ವಿಕೆ ಇರುತ್ತೆ. ಆ ಸಂದರ್ಭದಲ್ಲಿ ತಲಕಾಡಿನಲ್ಲಿ ಇರುವಂಥ ಎಲ್ಲ ದೇವಸ್ಥಾನದ ಒಡವೆಗಳು ಕೂಡ ಅಲುಮೇಲಮ್ಮನವರ ಸುಬರ್ದಿನಲ್ಲಿರುತ್ತೆ. ಆ ಎಲ್ಲ ಒಡವೆಗಳನ್ನು ಕಿತ್ಕೊಂಡು ತಮ್ಮದಾಗಿಸ್ಕೋಬೇಕು ಅಂತ ಮೈಸೂರು ರಾಜ ಒಡೆಯರು ಪ್ರಯತ್ನನ ಪಡ್ತಾರೆ. ಆ ಸಮಯದಲ್ಲಿ ಅಲುಮೇಲಮ್ಮ ಅವರು ತಪ್ಪಿಸ್ಕೋಬೇಕು ಅಂತ ಕಾವೇರಿ ನದಿಯಲ್ಲಿ ಮುಳುಗಿ ಆತ್ಮಹತ್ಯೆನ ಮಾಡ್ಕೊತಾರೆ. ಅವರು ಆತ್ಮಹತ್ಯೆ ಮಾಡ್ಕೊಳ್ಳೋ ಸಮಯದಲ್ಲಿ ಕೊಟ್ಟಂತಹ ಶಾಪನೆ ತಲಕಾಡು ಮರಳಾಗಿ ಮಾಲಂಗಿ ಮದುವೆಯಾಗಿ ಮೈಸೂರು ಒಡೆಯರಿಗೆ ಮಕ್ಕಳಾಗದಿರಲಿ ಅಂತ. ಅದೇ ಕಾರಣದಿಂದ ತಲಕಾಡು ಮರಳಾಯಿತು ಅಂತ ನಾವೆಲ್ಲರೂ ಚಿಕ್ಕ ವಯಸ್ಸಿಂದ ಕೇಳ್ಕೊಂಡು ಬಂದಿದ್ದೀವಿ. ಹಾಗೆಯೇ ಬುಕ್ಸ್ಗಳಲ್ಲಿ ಕೂಡ ಓದ್ಕೊಂಡು ಬಂದಿದ್ದೀವಿ. ಇದರ ಪರಿಣಾಮ ಎಷ್ಟಾಯಿತು ಅಂತಂದರೆ, ಗಂಗರು, ಚೋಳರು, ಹೊಯ್ಸಳರು ಕಟ್ಟಿದಂಥ ಅದೆಷ್ಟೋ ದೇವಸ್ಥಾನಗಳು, ಅಂದಾಜು ಮೂವತ್ತರಷ್ಟು ದೇವಸ್ಥಾನಗಳು ಮರಳಲ್ಲಿ ಮುಚ್ಚೋಗಿದೆ ಅಂತ ಹೇಳ್ತಾರೆ. ನಂತರದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ ಆಳ್ವಿಕೆಯಲ್ಲಿ ಕೆಲವೊಂದು ದೇವಸ್ಥಾನಗಳನ್ನು ಹುಡುಕಿಸಿ ಅದನ್ನು ತೆಗೆಸಿದ್ದಾರೆ ಅಂತ ಹೇಳ್ತಾರೆ. ಸಡನ್ನಾಗಿ ಇದನ್ನು ನೋಡ್ಬಿಟ್ಟು ಹದಿನಾರನೇ ಶತಮಾನದಿಂದ ಡೈರೆಕ್ಟ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಬಂದಂಗಾಯಿತು. ಮಳೆಗೆ ಮರ ಬಿದ್ದುಬಿಟ್ಟು ಇದೆಲ್ಲ ಸ್ವಲ್ಪ ಹಾಳಾಗಿದೆ. ಸೊ ಸೈಡಲ್ಲಿ ಹೋಗೋದಕ್ಕೆ ದಾರಿ ಮಾಡಿದ್ದಾರೆ. ಬನ್ನಿ, ದಾರಿ ಯಾವುದಾದರೇನು, ಗುರಿ ಒಂದೇ ಆಗಿರಬೇಕು ಅಲ್ವೇ? ಸದ್ಯಕ್ಕೆ ನಮ್ಮ ಗುರಿ ಇಲ್ಲಿ ಇರುವಂಥ ದೇವಸ್ಥಾನಗಳನ್ನ ನೋಡೋದು. ಎಸ್, ನಿಮಗೆ ಬೋರ್ಡ್ ಕಾಣಿಸ್ತಾ ಇದೆಯಾ? ಯುರೇಕಾ ಅಂತೂ ಇಂತೂ ಪಾತಾಳೇಶ್ವರ ದೇವಸ್ಥಾನನ ಹುಡುಕ್ಬಿಟ್ವಿ.
ಎಸ್, ಇದೇ ನೋಡಿ ಎಂಟನೇ ಶತಮಾನದಲ್ಲಿ ರಾಷ್ಟ್ರಕೂಟರ ಆಳ್ವಿಕೆಯಲ್ಲಿ ನಿರ್ಮಿಸಲಾದಂಥ ಪಂಚಲಿಂಗ ದೇವಾಲಯಗಳಲ್ಲಿ ಒಂದಾಗಿರುವಂಥ ಪಾತಾಳೇಶ್ವರ ದೇವಾಲಯ. ಪಾತಾಳೇಶ್ವರ ದೇವಸ್ಥಾನಕ್ಕೆ ನಿಮ್ಗೆಲ್ರಿಗೂ ಸ್ವಾಗತ. ಎಸ್, ನೀವಿಲ್ಲಿ ನೋಡ್ತಾ ಇದ್ದೀರಲ್ವ ದೇವಸ್ಥಾನ ಎಷ್ಟು ಕೆಳಗಡೆ ಇದೆ ಅಂತ. ಇಷ್ಟು ಪೂರ್ತಿ ಮರಳಿಂದ ಮುಚ್ಚೋಗಿತ್ತಂತೆ, ನಂತರ ಅದನ್ನು ಹುಡುಕಿ ತೆಗೆದಿರೋದು. ಈಗಲೂ ಕೂಡ ಮಳೆ ಬಂದರೆ ದೇವಸ್ಥಾನ ಪೂರ್ತಿ ಮುಚ್ಚೋಗುತ್ತಂತೆ ಮಳೆ ನೀರಿಂದ. ಇಲ್ಲಿ ನೋಡ್ತಾ ಇರೋ ಮರಳು ಕೂಡ ಮಳೆ ನೀರಿಗೆ ಬಂದಿರುವಂಥ ಮರಳು. ಹನ್ನೆರಡು ವರ್ಷಗಳಿಗೊಮ್ಮೆ ನಡೆಯೋ ಪಂಚಲಿಂಗ ದೇವಾಲಯ ದರ್ಶನಗಳಲ್ಲಿ ಈ ದೇವಸ್ಥಾನ ಕೂಡ ಒಂದು. ಹಾಗೆಯೇ ಈ ದೇವಸ್ಥಾನದ ಬಗ್ಗೆ ಸರ್ಚ್ ಮಾಡಬೇಕಾದ್ರೆ ನನಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಗೊತ್ತಾಯಿತು. ಅದೇನೆಂದರೆ, ಈ ದೇವಸ್ಥಾನದಲ್ಲಿ ಇರೋವಂಥ ಲಿಂಗ ಬೆಳಗಿನ ಜಾವ ಕೆಂಪು ಬಣ್ಣದಲ್ಲಿ, ಮಧ್ಯಾಹ್ನದ ಟೈಮಲ್ಲಿ ಕಪ್ಪು ಬಣ್ಣದಲ್ಲಿ, ಹಾಗೆಯೇ ರಾತ್ರಿ ಟೈಮಲ್ಲಿ ಬಿಳಿ ಬಣ್ಣದಲ್ಲಿ ಕಾಣಿಸುತ್ತಂತೆ. ಈಗ ನಾನು ಬಂದಿರೋದು ಮಧ್ಯಾಹ್ನದ ಸಮಯದಲ್ಲಿ. ನೀವೇ ನೋಡಿ ಲಿಂಗ ಹೇಗಿದೆ ಅಂತ. ದೇವಸ್ಥಾನದ ಒಳಗಡೆ ನೋಡೋದಿಕ್ಕೆ ಈ ರೀತಿ ಕಾಣಿಸುತ್ತೆ. ಇದಾಗಿತ್ತು ಪಾತಾಳೇಶ್ವರ ಸ್ವಾಮಿ ದೇವಸ್ಥಾನ. ಬನ್ನಿ ಮುಂದಿನ ದೇವಸ್ಥಾನ ಯಾವುದಂತ ನೋಡ್ತಾ ಹೋಗೋಣ. ಮುಂದೆ ನಾವು ಹೋಗ್ತಾ ಇರುವಂಥ ದೇವಸ್ಥಾನನೇ ಮರಳೇಶ್ವರ ಸ್ವಾಮಿ ದೇವಸ್ಥಾನ. ಬನ್ನಿ ಮರಳೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ. Welcome to Maraleshwara ಸ್ವಾಮಿ ದೇವಸ್ಥಾನ. ಸುಮಾರು ಹತ್ತನೇ ಶತಮಾನದಲ್ಲಿ ಗಂಗರ ಆಳ್ವಿಕೆಯ ಸಮಯದಲ್ಲಿ ದಕ್ಷಿಣ ಭಾರತೀಯ ಶೈಲಿಯಲ್ಲಿ ನಿರ್ಮಾಣ ಆಗಿರುವಂಥ ದೇವಸ್ಥಾನ. ಶ್ರೀ ಮರಳೇಶ್ವರ ದೇವಾಲಯಕ್ಕೆ ದಾರಿ. ಈ ದೇವಸ್ಥಾನ ಪಂಚಲಿಂಗ ದೇವಾಲಯಗಳಲ್ಲಿ ಕೂಡ ಒಂದು. ಹಾಗೆಯೇ ಈ ದೇವಸ್ಥಾನದಲ್ಲಿ ಹೊಯ್ಸಳರ ಶೈಲಿಯ ಕೆಲವೊಂದು ಶಿಲ್ಪಕಲೆಗಳನ್ನು ಕೂಡ ನಾವು ನೋಡಬಹುದು. ನಾವು ಹೋಗೋ ಅಷ್ಟರಲ್ಲಿ ದೇವಸ್ಥಾನ ಬಾಗ್ಲಾಕ್ಬಿಟ್ಟಿದ್ರು. ಸೊ ಒಳಗಡೆ ಇರುವಂಥ ಶಿವಲಿಂಗ ಈ ರೀತಿ ಇದೆ, ನೀವು ನೋಡಬಹುದು.
ಈ ದೇವಸ್ಥಾನ ಕೂಡ ಒಂದು ಕಾಲದಲ್ಲಿ ಮರಳಿಂದ ಮುಚ್ಚೋಗಿತ್ತು. ಸೊ ಅದನ್ನು ಕೂಡ ಹೊರಗಡೆ ತೆಗೆದು ಈ ರೀತಿ ಮಳೆ ನೀರು ಮರಳು ಒಳಗಡೆ ಬರದೇ ಇರೋ ಥರ ಸುತ್ತ ಕಲ್ಲಿಂದ ಗೋಡೆ ಮಾಡಿದ್ದಾರೆ. ಸುತ್ತ ದೇವಸ್ಥಾನ ನೋಡೋದಕ್ಕೆ ಈ ರೀತಿ ಇದೆ. ಇಲ್ಲಿ ಭೋಗೇಶ್ವರ ಸ್ವಾಮಿ ಅಂತಾನೂ ಕೂಡ ಒಂದು ಶಿವಲಿಂಗ ಇದೆ, ಬನ್ನಿ ತೋರಿಸ್ತೀನಿ. ಇದಾಗಿತ್ತು ತಲಕಾಡು ಪಾರ್ಟ್ ಟೂ ವಿಡಿಯೋ. ಇದೇ ರೀತಿ ವಿಡಿಯೋಸ್ಗೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್ ಆ್ಯಂಡ್ ಬಾಯ್.